ಹಲೋ ಎಲ್ರಿಗೂ ನಮಸ್ಕಾರ. ನಾಳೆ ಕ್ವಾರ್ಟರ್ ಫೈನಲ್ ಪಂದ್ಯ ಅಂತಲೇ ಹೇಳ್ಬೋದು, R C B versus C S K virtual knockout ಪಂದ್ಯ. ಈ ಪಂದ್ಯ ಇಷ್ಟೊಂದು ಹೈಪ್ನಲ್ಲಿ ಸಾಗ್ತಾ ಇರುವಾಗ ವೆದರ್ ರಿಪೋರ್ಟ್ ಹೇಳುತ್ತಾ ಇದೆ ಮಳೆಯ ಚಾನ್ಸ್ ಇದೆ ಅಂತ. ಹೌದು, ಮಳೆ ಸ್ಪಾಯ್ಲ್ ಮಾಡ್ಬೋದು ಅಂತ ವೆದರ್ ರಿಪೋರ್ಟ್ ಹೇಳ್ತಾ ಇದ್ದು, ಏನಾಗುತ್ತೋ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ ಅಂತ ವೆದರ್ ರಿಪೋರ್ಟ್ ಹೇಳ್ತಾ ಇದೆ ಅಂತ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾಳಿನ ಪಂದ್ಯಕ್ಕೆ ಎಲ್ಲರೂ ಕಾತುರತೆಯಿಂದ ಕಾಯ್ತಾ ಇದ್ದರೆ ಮಳೆ ಕೂಡ ಅಡ್ಡಿಯಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಹೌದು, ಬೆಂಗಳೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮಳೆ ಆಗ್ತಾ ಇದ್ದು ನಾಳೆಗೂ ಕೂಡ ಅದೇ ರೀತಿ ಆಗುವ ಎಲ್ಲ ಲಕ್ಷಣ ಕಾಣ್ತಾ ಇದೆ. ವೆದರ್ ರಿಪೋರ್ಟ್ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಈ ರೀತಿಯಾಗಿ ಇದೆ. ಎಂಟು ಗಂಟೆಯಿಂದ ಅನ್ ಬೇಡ ಏಳು ಗಂಟೆಯಿಂದ ಅಂತ ಲೆಕ್ಕ ತಗೊಂಡ್ರೆ ಸೆವೆನ್ ಪಿ ಎಮ್ಗೆ ನೈಂಟಿ ಪರ್ಸೆಂಟ್ ರೈನ್ ಪಾಸಿಬಿಲಿಟಿ ಇದೆ. ಹಾಗೆಯೇ ಏಯ್ಟ್ ಪಿ ಎಮ್ಗೆ ಏಯ್ಟಿ ಪರ್ಸೆಂಟು, ನೈನ್ ಪಿ ಎಮ್ಗೆ ಏಯ್ಟಿ ಪರ್ಸೆಂಟು, ಟೆನ್ ಪಿ ಎಮ್ಗೆ ಸೆವೆಂಟಿ ಪರ್ಸೆಂಟು, ಲೆವೆನ್ ಪಿ ಎಮ್ಗೆ ಸೆವೆಂಟಿ ಪರ್ಸೆಂಟು. ಅಂದರೆ ಮ್ಯಾಚ್ ನಡೆಯೋ ಥ್ರೂ ಔಟ್ ಇನ್ನಿಂಗ್ಸ್ನಲ್ಲೂ eighty seventy percent rain possibility ಇದೆ. ಇದನ್ನು ನೋಡಿದರೆ ಖಂಡಿತವಾಗ್ಲೂ ಆರ್ ಸಿ ಬಿ ಫ್ಯಾನ್ಸ್ಗೆ ಸಖತ್ ಶಾಕ್ ಆಗುತ್ತೆ. ಯಾಕಂದರೆ ಮಳೆಯಿಂದ ಈ ಥರ ಆಗೋದು ಬೇಡ ಅಂತ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳ ಅಭಿಪ್ರಾಯ. ಹಾಗೆಯೇ ಚೆನ್ನೈ ಅವರು ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ, ಹದಿನೈದು ಪಾಯಿಂಟ್ಸ್ನೊಂದಿಗೆ ಕ್ವಾಲಿಫೈ ಆಗ್ತಾರೆ. ಮಳೆ ಬಂದು ಹೋದ್ರೂ ಅವರಿಗೆ ಚಿಂತೆ ಇಲ್ಲ, ಅವರು ಸೇಫ್ ಆಗಿಯೇ ಇದ್ದಾರೆ ಅಂತಲೇ ಹೇಳ್ಬೋದು ಇವತ್ತಿನ ಈ ವೆದರ್ ರಿಪೋರ್ಟನ್ನು ನೋಡಿದರೆ. ಚೆನ್ನೈ ಅಪ್ಪಿತಪ್ಪಿ ಮ್ಯಾಚ್ ಆಡಿದರೆ ಸ್ವಲ್ಪ ಇದಾಗುತ್ತೆ, ಯಾಕಂದರೆ ಆರ್ ಸಿ ಬಿ ಐದಕ್ಕೆ ಐದು ಇವ ಇವಾಗ ಗೆದ್ಕೊಂಡು ಬಂದಿರೋದ್ರಿಂದ ಕಾನ್ಫಿಡೆನ್ಸ್ನಲ್ಲಿರ್ತಾರೆ. ಹಾಗಾಗಿ ಮಳೆ ಬಂದು ಇದಾದರೆ ರದ್ದಾಗಿಬಿಟ್ರೆ ಈಸಿಯಾಗಿ ಅವರು ಕ್ವಾಲಿಫೈ ಆಗ್ತಾರೆ. I hope ಮಳೆ ಬರಲ್ಲ ಬರದೇ ಇದ್ದರೆ ಸಾಕು. ಈ ಥರ ಇದ್ರೂ ಕೆಲವೊಮ್ಮೆ ಮಳೆ ಬರಲ್ಲ ಬೆಂಗಳೂರಲ್ಲಿ. ಹಾಗಾಗಿ ಮತ್ತು ಬೆಂಗಳೂರದು ಚಿನ್ನಸ್ವಾಮಿ ಸ್ಟೇಡಿಯಮ್ದು ಡ್ರೈನಿಂಗ್ ಸಿಸ್ಟಮ್ ಸಖತ್ತಾಗಿರೋದ್ರಿಂದ ಎಂಥ ಮಳೆ ಬಂದ್ರೂ ಬೇಗನೆ ಸ್ಟೇಡಿಯಮ್ಮು ಇಂದ ನೀರು ಹೀರ್ಕೊಳ್ಳುತ್ತೆ. ಹಾಗಾಗಿ ಮಳೆ ಜಾಸ್ತಿ ಬಂದ್ರೂ ಪರವಾಗಿಲ್ಲ, ಆದರೆ ನಿಲ್ಲಬೇಕು. ನಿಲ್ಲದೇ ಒಂದೇ ಥರ ರಪ ರಪ ಅಂತ ಹೊಯ್ತಾ ಇದ್ದರೆ ದೇವರಾಣೆ ಮ್ಯಾಚ್ ಆಗೋಲ್ಲ. ಹಾಗಾಗಿ ಏನೂ ಮಾಡೋಕ್ಕೂ ಆಗಲ್ಲ ಸ್ಟೇಡಿಯಮ್ನಲ್ಲೂ. ಹಾಗೆ ಮಳೆ ಬರದಿದ್ರೇ ಉತ್ತಮ. ನೋಡೋಣ ಏನಾಗುತ್ತೆ ಅಂತ. ಮಳೆ ಬರ್ ಬರಲಿಲ್ಲ ಬರೋದು ಬೇಡ ಅಂತ ನಾವು ಆಶಿಸೋಣ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ.